ನಂದಿನಿ ಕೆಎಲ್ ಡಿಜಿಟಲ್ ಮಾಧ್ಯಮ ಲೋಕದಲ್ಲಿಯೇ ಸಂಚಲನ ಸೃಷ್ಟಿಸುತ್ತಿರುವ ಪತ್ರಕರ್ತೆ ಹಾಗೂ ಯೂಟ್ಯೂಬರ್. ಇವರು ಮೂಲತಃ ಹಾಸನದ ಮಲೆನಾಡಿನವರು. ಚಿಕ್ಕಂದಿನಿಂದಲೇ ಓದು ಬರಹದ ಕಡೆ ಒಲವು. ಬಾಲ್ಯದಿಂದ ಡಿಗ್ರಿಯವರೆಗೆ ಹುಟ್ಟೂರಿನಲ್ಲಿಯೇ ವ್ಯಾಸಂಗ. ಡಿಗ್ರಿಯನ್ನ ಓದುತ್ತಿರುವಾಗಲೇ ಅನೇಕ ಕನ್ನಡ ಪತ್ರಿಕೆಗಳಲ್ಲಿ ಲೇಖನ, ನುಡಿ ಚಿತ್ರಗಳನ್ನ ಬರೆಯುತ್ತಿದ್ದರು. ಮೈಸೂರು ವಿಶ್ವವಿದ್ಯಾಲಯದ ಮಾನಸ ಗಂಗೋತ್ರಿಯಲ್ಲಿ ಉನ್ನತ ಶಿಕ್ಷಣ, ಪತ್ರಿಕೋದ್ಯಮ ಹಾಗೂ ಸಮೂಹ ಸಂವಹನದಲ್ಲಿ ಪಿಜಿಯನ್ನ ಮಾಡುತ್ತಲೇ ಅಲ್ಲಿಯ ಸ್ಥಳೀಯ ಪತ್ರಿಕೆ ಹಾಗೂ ಕನ್ನಡಪ್ರಭ, ವಿಜಯ ಕರ್ನಾಟಕ, ಉದಯವಾಣಿ, ಸಂಯುಕ್ತ ಕರ್ನಾಟಕಗಳಲ್ಲಿ ನೂರಕ್ಕೂ ಹೆಚ್ಚು ಲೇಖನಗಳನ್ನ ಬರೆಯುತ್ತಾ ಬಂದರು. ಓದು ಮುಗಿಯುತ್ತಿದ್ದಂತೆ ರಾಜಧಾನಿಯಲ್ಲಿ ವಿಜಯ ಕರ್ನಾಟಕದಲ್ಲಿ ಇಂಟರ್ನ್ಶಿಪ್ ಮಾಡುವಾಗ ಬರವಣಿಗೆ ಶೈಲಿಯನ್ನ ನೋಡಿ ಪುರವಣಿಯಾದ ಲವಲವಿಕೆಯಲ್ಲಿ ಸಿನಿಮಾ ಪತ್ರಕರ್ತರಾಗಿ ಆಯ್ಕೆ ಮಾಡಿಕೊಂಡ್ರು. ಸುಮಾರು ಆರು ವರ್ಷಗಳಲ್ಲಿ ಕನ್ನಡ ಸಿನಿಮಾ, ನಟ ನಟಿಯರು, ಚಲನಚಿತ್ರರಂಗ, ಸಿನಿಮಾ, ಸಿನಿಮಾ ವಿಮರ್ಶೆ ಕುರಿತು ಸಂದರ್ಶನ, ಲೇಖನಗಳನ್ನ ಬರೆಯುತ್ತಾ ಇಡೀ ಕರ್ನಾಟಕಕ್ಕೆ ನಂದಿನಿ ಕೆಎಲ್ ಎಂದು ಚಿರಪರಿಚಿತರಾದರು. ಜೊತೆಗೆ ಲೈಫ್ ಸ್ಟೈಲ್, ಆಹಾರ, ಆರೋಗ್ಯ, ಪ್ರವಾಸ, ಆಧ್ಯಾತ್ಮಿಕತೆಯ ಕುರಿತು ಬಿಡುವಿಲ್ಲದಂತೆ ಅನೇಕ ಲೇಖನಗಳನ್ನ ಬರೆಯುತ್ತಾ ಇಡೀ ಮಾಧ್ಯಮ ಲೋಕದಲ್ಲಿಯೇ ಪ್ರಖ್ಯಾತಿಯನ್ನ ಪಡೆದರು.